ಸೂರ್ಯಾಸ್ತದ ನಂತರ ಮರೆತು ಈ ಕೆಲಸಗಳನ್ನು ಮಾಡಬೇಡಿ. ಹಣದ ನಷ್ಟ ತಪ್ಪಿದ್ದಲ್ಲ, ಲಕ್ಷ್ಮಿ ಮನೆಯಲ್ಲಿ ನೆಲೆಸುವುದಿಲ್ಲ. ಸೂರ್ಯೋದಯ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯವೋ ಅಷ್ಟೇ ಸೂರ್ಯಾಸ್ತದ ಸಮಯ ಕೂಡ ಮುಖ್ಯವಾಗಿರುವುದು. ಉದಾಹರಣೆಗೆ, ನಾವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದಿನವನ್ನು ಆರಂಭಿಸುವುದರಿಂದ ಆ ದಿನ ಪೂರ್ತಿ ಶುಭ ಸೂಚನೆಗಳು ದೊರೆಯುತ್ತದೆ. ಅದೇ ರೀತಿ ಸೂರ್ಯ ಮುಳುಗುವ ಸಮಯದಲ್ಲಿ ಇವುಗಳನ್ನು ದಾನ ಮಾಡಿದರೆ ಪಾಪದ ಪಾಲುದಾರರಾಗುತ್ತೇವೆ ಎಂಬುದು ಕೂಡ ಅಷ್ಟೇ ನಿಜ. ಹಾಗಾದರೆ ಸೂರ್ಯಾಸ್ತದ ಸಮಯದಲ್ಲಿ ಅಥವಾ ಸೂರ್ಯ ಮುಳುಗುವ ಸಮಯದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬಾರದು? ಸೂರ್ಯ ಮುಳುಗುವಾಗ ಇವುಗಳನ್ನು ಮಾಡಲೇಬಾರದು. ಹಿಂದೂ ಧರ್ಮದಲ್ಲಿ ದಾನ ಧರ್ಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಈ ಧರ್ಮದ ಪ್ರಕಾರ ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದು ಹಾಗೂ ಪಾಪಗಳು ಕಳೆದು ವ್ಯಕ್ತಿಯು ಪುಣ್ಯವನ್ನು ಪಡೆದುಕೊಳ್ಳುತ್ತಾನೆ. ಹಾಗಾಗಿ ಜನರು ಬಡವರಿಗೆ ಹಾಗೂ ನಿರ್ಗತಿಕರಿಗೆ ತಮ್ಮ ಕೈಲಾದಷ್ಟು ದಾನವನ್ನು ಆಗಾಗ್ಗೆ ಮಾಡುತ್ತಿರುತ್ತಾರೆ. ಒಬ್ಬ ವ್ಯಕ್ತಿಯು ಈ ಜನ್ಮದಲ್ಲಿ ಮಾಡಿದ ದಾನದ ಫಲವನ್ನು ಈ ಜನ್ಮದಲ್ಲಿ ಮಾತ್ರವಲ್ಲದೆ ಜನ್ಮ ಜನ್ಮಕ್ಕೂ ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗೂ ಇಂತಹ ವ್ಯಕ್ತಿಯ ಮರಣ ನಂತರ ಮೋಕ್ಷವನ್ನು ಪಡೆದುಕೊಳ್ಳುತ್ತಾನೆ. ಜೀವನದಲ್ಲಿ ಕೆಲವು ವಿಶೇಷ ವಸ್ತುಗಳನ್ನು ದಾನ ಮಾಡುವುದರಿಂದ ಮರಣ ನಂತರ ಸ್ವರ್ಗ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ಆಚರಿಸುವ ಪ್ರತಿಯೊಂದು ಶುಭ ಕಾರ್ಯಗಳು ದಾನವನ್ನು ಬಹಳ ಪ್ರಮುಖವಾದದ್ದು ಅಂಗವೆಂದು ಹೇಳಲಾಗುತ್ತದೆ. ಆದರೆ ಸೂರ್ಯಾಸ್ತದ ನಂತರ ಕೆಲವೊಂದು ವಸ್ತುಗಳನ್ನು ದಾನ ಮಾಡಬಾರದು ಎಂಬುದು ಕೂಡ ಉಲ್ಲೇಖವಿದೆ. ಸೂರ್ಯಾಸ್ತದ ಸಮಯದಲ್ಲಿ ಇವುಗಳನ್ನು ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಬಹುದು. ಸೂರ್ಯಾಸ್ತದ ನಂತರ ನಾವು ಅರಿಶಿಣವನ್ನು ದಾನ ಮಾಡಬಾರದು. ಏಕೆಂದರೆ ಅರಿಶಿಣವು ಸ್ತ್ರೀ ದೇವತೆಯರೊಂದಿಗೆ ಸಂಬಂಧವನ್ನು ಹೊಂದಿದೆ ಹಾಗೂ ಇದು ಸುಮಂಗಲಿಯರ ಸಂಕೇತವಾಗಿದೆ. ಅಷ್ಟು ಮಾತ್ರವಲ್ಲ, ಇದು ದೇವಗುರು ಬೃಹಸ್ಪತಿಗೂ ಕೂಡ ಬಲು ಪ್ರಿಯವಾದ ವಸ್ತುವಾಗಿದೆ. ಸೂರ್ಯಾಸ್ತದ ನಂತರ ನಾವು ದಾನ ಮಾಡುವುದರಿಂದ ನಮ್ಮ ಜಾತಕದಲ್ಲಿನ ಗುರು ದುರ್ಬಲನಾಗುತ್ತಾನೆ ಹಾಗೂ ವಿಷ್ಣುದೇವನ ಕೋಪಕ್ಕೆ ನಾವು ಗುರಿಯಾಗಬೇಕಾಗುತ್ತದೆ. ಇದರಿಂದ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಎದುರಾಗುತ್ತವೆ. ಕೌಟುಂಬಿಕ ಕಲಹಗಳಾಗಿರಬಹುದು, ಹಣದ ಸಮಸ್ಯೆಗಳಾಗಿರಬಹುದು, ಇದೇ ರೀತಿ ಮುಂತಾದ ಸಮಸ್ಯೆಗಳು ಎದುರಾಗಬಹುದು. ಆದ್ದರಿಂದ ಸೂರ್ಯಾಸ್ತದ ಸಮಯದಲ್ಲಿ ಅಥವಾ ನಂತರ ನೀವು ತಪ್ಪಿಯೂ ಯಾರಿಗೂ ಕೂಡ ಅರಿಶಿಣವನ್ನು ದಾನ ಮಾಡಬೇಡಿ, ಅಂದರೆ ಕೊಡಬೇಡಿ. ಸೂರ್ಯಾಸ್ತಕ್ಕಿಂತ ಮೊದಲು ನೀವು ಅರಿಶಿಣವನ್ನು ಕೊಡಬಹುದು.
ಎರಡನೆಯದಾಗಿ, ಶಾಸ್ತ್ರದಲ್ಲಿ ಸಂಜೆಯ ಸಮಯವನ್ನು ಲಕ್ಷ್ಮೀದೇವಿಯ ಸಮಯವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಲಕ್ಷ್ಮೀದೇವಿಯು ಮನೆಗಳಿಗೆ ಆಗಮಿಸುತ್ತಾಳೆ. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯ ಮುಳುಗಿದ ನಂತರ ಹಣವನ್ನು ಕೊಡುವುದು ಮಾಡಬಾರದು. ಇದನ್ನು ಮಾಡುವುದರಿಂದ ಲಕ್ಷ್ಮೀದೇವಿಗೆ ನೀವು ಅವಮಾನ ಮಾಡುತ್ತಿದ್ದೀರಿ ಎಂದರ್ಥ. ಇದರಿಂದ ಲಕ್ಷ್ಮೀದೇವಿ ಅಸಮಾಧಾನಗೊಂಡು ನಿಮ್ಮ ಮನೆಯಿಂದ ದೂರ ಉಳಿಯುವಳು. ಸೂರ್ಯಾಸ್ತದ ನಂತರ ಹಣವನ್ನು ದಾನ ಮಾಡುವುದರಿಂದ, ಅಂದರೆ ಕೊಡುವುದರಿಂದ, ಸಾಲ ಕೊಡುವುದರಿಂದ ಅಥವಾ ಸಾಲ ತೆಗೆದುಕೊಳ್ಳುವುದರಿಂದ ಬಡತನ ಬರಬಹುದು ಹಾಗೂ ನಿಮ್ಮಲ್ಲಿದ್ದ ಸಂಪತ್ತು ಅಥವಾ ಹಣ ಕೂಡ ಕಡಿಮೆಯಾಗುತ್ತದೆ. ಈ ಬಿಳಿ ವಸ್ತುಗಳನ್ನು ಯಾರಿಗೂ ನೀಡಬೇಡಿ. ಸೂರ್ಯಾಸ್ತದ ನಂತರ ಹಾಲು ಮತ್ತು ಮೊಸರನ್ನು ದಾನ ಮಾಡಬಾರದು. ಹಾಲು ಮತ್ತು ಮೊಸರು ಬಿಳಿ ಬಣ್ಣದಲ್ಲಿರುತ್ತದೆ ಮತ್ತು ಚಂದ್ರನಿಂದ ಪ್ರಭಾವಿತವಾಗಿರುವುದು ಎಂದು ನಂಬಲಾಗಿದೆ. ಶಾಸ್ತ್ರದ ಪ್ರಕಾರ ಸೂರ್ಯಾಸ್ತದ ನಂತರ ಹಾಗೂ ಚಂದ್ರೋದಯವಾಗುವ ಸಮಯದಲ್ಲಿ ಹಾಲು ಮತ್ತು ಮೊಸರು ದಾನ ಮಾಡಬಾರದು, ಅಂದರೆ ಯಾರಿಗೂ ಕೊಡಬಾರದು. ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತಾಗುತ್ತದೆ. ಸೂರ್ಯಾಸ್ತದ ನಂತರ ಯಾರಿಗಾದರೂ ಹಾಲು ಮತ್ತು ಮೊಸರು ಕೊಡುವುದರಿಂದ ಮನೆಯ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುವುದು ಮತ್ತು ಮನೆಯಲ್ಲಿ ಬಡತನ ಹೆಚ್ಚಾಗುವುದು. ಸೂರ್ಯಾಸ್ತದ ನಂತರ ನೀವು ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಯಾವುದೇ ರೀತಿಯ ಪುಣ್ಯಫಲ ದೊರೆಯುವುದಿಲ್ಲ. ಇದರಿಂದ ನಿಮ್ಮ ಮನೆಯಲ್ಲಿ ಬಡತನ, ಕೌಟುಂಬಿಕ ಜಗಳ, ಹಣಕಾಸಿನ ಸಮಸ್ಯೆ ಎದುರಾಗಬಹುದು. ಸೂರ್ಯಾಸ್ತದ ಸಮಯದಲ್ಲಿ ಹಾಸಿಗೆಯ ಮೇಲೆ ಕುಳಿತುಕೊಳ್ಳಬಾರದು. ಸೂರ್ಯಾಸ್ತದ ಸಮಯದಲ್ಲಿ ಮನೆಯಲ್ಲಿ ಅಳಬಾರದು. ಇದನ್ನು ಸಾವಿಗೆ ಕಾರಣವೆಂದು ಪರಿಗಣಿಸಲಾಗಿದೆ. ಮತ್ತು ಅದೇ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಇರುವ ಮೊಸರನ್ನು ಬೇರೆಯವರ ಮನೆಗೆ ತಪ್ಪಿಯೂ ನೀವು ಕೊಡಬಾರದು. ಇನ್ನು ಮುಖ್ಯವಾಗಿ ಸೂರ್ಯಾಸ್ತದ ಸಮಯದಲ್ಲಿ, ಸೂರ್ಯ ಮುಳುಗುವ ಸಮಯದಲ್ಲಿ ನಿದ್ರೆ ಮಾಡಬಾರದು ಅಥವಾ ಆಹಾರವನ್ನು ತಿನ್ನಬಾರದು. ನೀವು ಹೀಗೆ ಮಾಡಿದರೆ ಅದು ನಿಮ್ಮ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಹಣದ ಕೊರತೆಯು ಜೀವನದಲ್ಲಿ ಉದ್ಭವಿಸಲು ಪ್ರಾರಂಭಿಸುತ್ತದೆ. ಏಕೆಂದರೆ ಸೂರ್ಯಾಸ್ತದ ಸಮಯದಲ್ಲಿ ನಿದ್ರೆ ಮಾಡುವ ವ್ಯಕ್ತಿಯ ಅದೃಷ್ಟವು ಅವನೊಂದಿಗೆ ಮಲಗುತ್ತದೆ ಎಂದು ಹೇಳಲಾಗುವುದು. ಸಾಲಗಾರ ಮತ್ತು ಸಾಲವನ್ನು ನೀಡುವವನು ಇಬ್ಬರೂ ಅತೃಪ್ತರಾಗಿರುತ್ತಾರೆ. ಇನ್ನು ಸೂರ್ಯಾಸ್ತದ ನಂತರ ನಿಮ್ಮ ಮನೆಯನ್ನು ಗುಡಿಸುವ ಅಭ್ಯಾಸವನ್ನು ನೀವು ಹೊಂದಿದ್ದರೆ ನೀವು ತಕ್ಷಣ ಈ ಅಭ್ಯಾಸವನ್ನು ಬಿಟ್ಟು ಸೂರ್ಯಾಸ್ತದ ಮೊದಲು ಗುಡಿಸಬೇಕು. ಏಕೆಂದರೆ ಸೂರ್ಯ ಮುಳುಗಿದ ನಂತರ ಇದನ್ನು ಮಾಡುವುದರಿಂದ ಸಂಪತ್ತು ಮತ್ತು ವೈಭವದ ನಷ್ಟವಾಗುತ್ತದೆ. ಸೂರ್ಯ ಮುಳುಗಿದ ನಂತರ ಕಸ ಗುಡಿಸುವುದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಿಂದ ಶಾಶ್ವತವಾಗಿ ಹೊರಟು ಹೋಗುತ್ತಾಳೆ.
ಇನ್ನು ಸೂರ್ಯಾಸ್ತದ ನಂತರ ಜನರು ತಮ್ಮ ಉಗುರುಗಳನ್ನು ಅಥವಾ ಕೂದಲನ್ನು ಕತ್ತರಿಸಬಾರದು. ಇದು ತುಂಬ ತಪ್ಪು. ಈ ಅಭ್ಯಾಸವನ್ನು ಈಗಲೇ ಬದಲಿಸಿಕೊಳ್ಳಿ. ಸೂರ್ಯಾಸ್ತದ ನಂತರ ಕೂದಲು ಮತ್ತು ಉಗುರುಗಳನ್ನು ಎಂದಿಗೂ ಕತ್ತರಿಸಬಾರದು. ಇದನ್ನು ಮಾಡುವುದರಿಂದ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮ ಬೀರುವುದು ಮತ್ತು ಹಣದ ಕೊರತೆಯ ಜೊತೆಗೆ ಇನ್ನಿತರ ಹಲವು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುವುದು. ಸೂರ್ಯಾಸ್ತದ ಸಮಯದಲ್ಲಿ ಪಾದಗಳನ್ನು ಸಹ ಅಲುಗಾಡಿಸಬಾರದು ಎಂದು ಮನೆಯಲ್ಲಿ ಹಿರಿಯರು ಹೇಳುತ್ತಿರುತ್ತಾರೆ. ಆದರೂ ಸಹ ಇದನ್ನು ಬಹಳ ಕೆಟ್ಟದ್ದೆಂದು ಪರಿಗಣಿಸಲಾಗಿದೆ. ಸೂರ್ಯಾಸ್ತದ ನಂತರ ತುಳಸಿ ಎಲೆಗಳನ್ನು ಮುಟ್ಟಬಾರದು ಮತ್ತು ತುಳಸಿ ಗಿಡಕ್ಕೆ ನೀರು ಹಾಕಬಾರದು. ಧರ್ಮಗ್ರಂಥಗಳ ಪ್ರಕಾರ ಸೂರ್ಯ ಮುಳುಗಿದ ನಂತರ ಪೂಜೆ ಮಾಡಬೇಕು. ಅಂದರೆ ದೀಪ ಮತ್ತು ಆರತಿಯನ್ನು ಆ ಸಮಯದಲ್ಲಿ ಮನೆಯಲ್ಲಿ ಮಾಡಬೇಕು. ಸೂರ್ಯಾಸ್ತದ ಸಮಯದಲ್ಲಿ ಕತ್ತಲೆ ಇರುವ ಸಮಯದಲ್ಲಿ ದೆವ್ವ ಮತ್ತು ಆತ್ಮಗಳಂತಹ ಶಕ್ತಿಗಳು ಅಲ್ಲಿ ವಾಸಿಸಲು ಪ್ರಾರಂಭಿಸುತ್ತವೆ ಎಂದು ನಂಬಲಾಗಿದೆ. ಇದಲ್ಲದೆ ಸೂರ್ಯಾಸ್ತದ ಸಮಯದಲ್ಲಿ ಎಂದಿಗೂ ಲೈಂಗಿಕ ಕ್ರಿಯೆ ನಡೆಸಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿ ನಿಮ್ಮ ಮೇಲೆ ಮುನಿಸಿಕೊಳ್ಳುತ್ತಾಳೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.